ಗಿಡಗೆಂಟೆಯ ನೆಂಟ ಅಂತಲೇ ನಾನು ಬಿರುದು ಕೊಟ್ಟಿರುವ Tumkur ಸಮೀಪದ ದೇವರಾಯನದುರ್ಗದ ದುರ್ಗದಳ್ಳಿಯ ಮಣ್ಣೇರಾಜ್ ಅವ್ರಿಗೆ ನಿನ್ನೆ ರಾತ್ರಿ ಫೋನ್ ಮಾಡಿ, ಅಣ್ಣ ಎಲ್ಲಾದ್ರೂ ಅಣಬೆಗಳು ಸಿಗ್ತಾವ ಅಂತ ಕೇಳಿದೆ. ಅಯ್ಯೋ ಮಂಜಣ್ಣ, ಅಣಬೆಗಳು ಉಬ್ಬೆ ಮಳೆಗೆ ಚೆನ್ನಾಗಿ ಸಿಗ್ತವೆ, ಈಗ ಸದ್ಯಕ್ಕೆ ಸಿಗ್ತಾ ಇಲ್ಲ, ಆದರೆ ಬೆಳಗ್ಗೆನೇ ನೀನು ಬಂದುಬಿಡು, ಅಣಬೆಗಿನ್ನ ಒಳ್ಳೆ ಪದಾರ್ಥ ಈ ಕಾಡುಗೆಣಸಿನ ಬಳ್ಳಿ ಹೂವನ್ನು ಬಿಡಿಸ್ಕೊಡ್ತೀನಿ, ಅದರಲ್ಲಿ ಹೋಗಿ ಮೊಟ್ಟೆ ಪಲ್ಯ ಮಾಡ್ತೀನಿ ಅಂದರೆ ಸೂಪರಾಗಿರುತ್ತೆ, ಬಾ ಬೆಳಗ್ಗೆನೇ, ಸ್ವಲ್ಪ ಮಧ್ಯಾಹ್ನ ಆದರೆ ಹನ್ನೆರಡು ಗಂಟೆ ಗಂಟೆ ಹಂಗೆ ಬರಬೇಡ, ಯಾಕೆಂದ್ರೆ ನಾನು ಮ್ಯಾಕೆಗೆ ಹೋಗಬೇಕು, ಬೇಗ ಬಂದುಬಿಡು ಅಂದರು. ನಾನು ತಕ್ಷಣವೇ ಬೆಳಗ್ಗೆ ಒಂದು ಎಂಟು ಗಂಟೆಗೆಲ್ಲ ಹೊರಟು ಎಂಟೂವರೆ ಅಷ್ಟೊತ್ತಿಗೆ ದೇವರಾಯನದುರ್ಗ ಕಾಡಲ್ಲಿ ನಾವಿಬ್ಬರು ಇದ್ವಿ. ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾನು ಈ ಕಾಡುಗೆಣಸಿನ ಬಳ್ಳಿಯ ಹೂವಿನ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ. ಈ ಕಾಡುಗೆಣಸಿನ ಬಳ್ಳಿ ಹೂವಿನಲ್ಲಿ ಈ ಮೊಟ್ಟೆ ಪಲ್ಯವನ್ನು ಮಾಡ್ತಾರೆ, ಮತ್ತು ಸೀಗೆ ಸೊಪ್ಪಿನ ಜೊತೆ ಬೆರೆಸಿ ಸಾಂಬಾರನ್ನು ಮಾಡ್ತಾರೆ ಅಂತೇಳಿ ಹೇಳಿದ್ದೆ. ಮತ್ತು ಈ ಮೊಟ್ಟೆ ಪಲ್ಯ ಮಾಡೋದನ್ನು ಒಂದು ರೆಸಿಪಿ ಮಾಡಿ ತೋರಿಸ್ತೀನಿ ಅಂತಲೂ ಕೂಡ ಹೇಳಿದ್ದೆ. ಆದರೆ ನಾನು ಈವರೆಗೂ ಕೂಡ ಮಾಡಿರಲಿಲ್ಲ. ಹೆಂಗೂ ಈ ಮಣ್ಣೆರಾಜ್ ಅವರು ಕರೆದು ಬಾ ಹೂ ಕಿತ್ಕೊಂಡು ಹೋಗು ಕಾಡುಗೆಣಸಿನ ಬಳ್ಳಿ ಅಂದ್ರಲ್ಲ, ಹಾಗಾಗಿ ಓಹೋ ನಮ್ಮ ಏನು ನಮ್ಮ ವೀಕ್ಷಕರಿಗೆ ನಾನು ಕೊಟ್ಟ ಭರವಸೆಯಂತೆ ಒಂದು ಮೊಟ್ಟೆ ಪಲ್ಯ ರೆಸಿಪಿನೂ ಮಾಡೋಣ ಅಂಥೇಳಿ ಇವತ್ತು ಈ ಹೂವಿನಲ್ಲಿ ಆ ಮೊಟ್ಟೆ ಪಲ್ಯದ ರೆಸಿಪಿ ಮಾಡಿ ತೋರಿಸ್ತೀನಿ. ನೀವು ಈವರೆಗೆ ನೋಡಿದ್ರಲ್ಲ, ಇದೇನೇ ಈ ಕಾಡುಗೆಣಸಿನ ಬಳ್ಳಿಯ ಹೂವು. ಇದು ಈ ಕಾಲದಲ್ಲಿ ಮಾತ್ರ ಬಿಡ್ತದೆ, ಬೇರೆ ಯಾವ ಕಾಲದಲ್ಲೂ ಕೂಡ ಆ ಕಾಡುಗೆಣಸಿನ ಬಳ್ಳಿ ಹೂವನ್ನು ಬಿಡೋದಿಲ್ಲ. ಹೀಗಾಗಿ ಇದು ಆಯಾ ಕಾಲಕ್ಕೆ ತಕ್ಕಂತೆ ಸಿಗುವಂಥ ಒಂದು ಅಪರೂಪದ ಪದಾರ್ಥ ಆಗಿದೆ. ಈಗ ಆ ಕಾಡುಗೆಣಸಿನ ಬಳ್ಳಿಯ ಹೂವನ್ನು ಬಿಡಿಸ್ಕೊಂಡು ಈ ಮೊಟ್ಟೆ ಪಲ್ಯಕ್ಕೆ ಏನೇನು ಬೇಕೋ ಅವನ್ನೆಲ್ಲ ಒಂದು ಕಡೆ ತೆಗೆದಿಟ್ಕೊಂಡಿದ್ದೀನಿ. ಮೊದಲಿಗೆ ಈ ಕಾಡುಗೆಣಸಿನ ಬಳ್ಳಿಯ ಹೂವನ್ನು ನೀರಲ್ಲಿ ಕುದಿಸ್ತಾ ಇದ್ದೀನಿ. ಇದು ಚೆನ್ನಾಗಿ ಕುದ್ದ ಮೇಲೆ ಅದನ್ನು ನೀರನ್ನು ಬಸ್ತು ಆ ಆ ಏನು ಕಾಡು ಗೆಣಸಿನ ಬಳ್ಳಿಯ ಹೂವಿರ್ತದಲ್ಲ ಅದನ್ನಷ್ಟೇ ತೆಗೆದಿಟ್ಕೊಳ್ಬೇಕು. ನಾನು ಕೂಡ ಈಗ ಚೆನ್ನಾಗಿ ಕುದ್ದಿದೆ. ಇದನ್ನು ನೀರನ್ನು ಆ ಕಡೆ ಬಸ್ತು ಈ ಕಾಡುಗೆಣಸು ಬಳ್ಳಿಯ ಅಂದರೆ ಬೆಂದಂಥ ಕಾಡುಗೆಣಸು ಬಳ್ಳಿಯ ಹೂವನ್ನು ಒಂದು ಕಡೆ ಶೇಖರಿಸಿ ಇಟ್ಕೊಳ್ತಿದ್ದೀನಿ. ಈ ಕಾಡುಗೆಣಸಿನ ಬಳ್ಳಿ ಸಾಮಾನ್ಯವಾಗಿ ದಟ್ಟ ಕಾಡಿನಲ್ಲಿ ಮಾತ್ರ ಬೆಳೀತದೆ. ಈ ನಮ್ಮ ಸಿರಾ ತಾಲೂಕಿನಲ್ಲಿ ಇದು ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ಸಿರಾ ತಾಲೂಕಿನಲ್ಲಿರುವಂಥದ್ದು ಕುರುಚಲು ಕಾಡು. ಇದು ಕುರುಚಲು ಕಾಡಿನಲ್ಲಿ ಬೆಳೆಯಲ್ಲ, ದಟ್ಟವಾದಂಥ ಕಾಡಿನಲ್ಲಿ ಬೆಳೀತದೆ. ನೋಡಿ, ಇಲ್ಲಿ ನಾನು ಒಂದು ಆ ಒಂದು ಕಡೆ ಏನು ಅದನ್ನು ಬೇ ಬೇಯಿಸ್ಬಿಟ್ಟು ಕಾಡುಗೆಣಸಿನ ಬಳ್ಳಿಯನ್ನು ಶೇಖರಿಸಿ ಒಂದು ಕಡೆ ಇಟ್ಕೊಂಡೆ. ಈಗ ಇದು ಏನು ಮೊಟ್ಟೆ ಪಲ್ಯಕ್ಕೆ ಬೇಕಾದಂತಹ ಎಣ್ಣೆಯನ್ನು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಹಾಕಿ ಅದನ್ನು ಅರಿಶಿನ ಹಾಕಿ ಇದನ್ನು ಮಾಡಿದ್ದೀನಿ. ಈಗ ಮೊಟ್ಟೆಯನ್ನು ಹಾಕ್ತಾಯಿದ್ದೀನಿ. ಈ ಮೊಟ್ಟೆ ಮತ್ತು ಈ ಏನು ಅರಿಶಿನ, ಈರುಳ್ಳಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಸಾಸಿವೆ ಹಾಕಿದ್ದೀನಲ್ಲ, ಇದು ಎಲ್ಲ ಚೆನ್ನಾಗಿ ಒಂದು ಏನು ಮೊಟ್ಟೆ ಪಲ್ಯ ನಾವು ಮಾಡ್ತೀವಿ ಮಾಮೂಲಿಯಾಗಿ ಆ ರೀತಿಯಾಗಿ ಆಗಬೇಕು. ಅದಾದ ನಂತರನ ನಾವು ಈಗಾಗಲೇ ಬೇಯಿಸಿಬಿಟ್ಟು ನೀರನ್ನು ಬಸ್ತು ತೆಗೆದಿಟ್ಕೊಂಡಿದ್ದೀವಲ್ಲ ಈ ಕಾಡುಗೆಣಸಿನ ಬಳ್ಳಿ, ಅದನ್ನು ಮಿಕ್ಸ್ ಮಾಡಬೇಕು. ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಬೇಯಿಸಿದರೆ, ಅಂದರೆ ಈಗ ಆಲ್ರೆಡಿ ಆ ಕಾಡುಗೆಣಸಿನ ಬಳ್ಳಿಯ ಹೂವು ಬೆಂದಿರ್ತದೆ. ಈ ಮೊಟ್ಟೆ ಜೊತೆಗೆ ಅಂದರೆ ಈ ಮೊಟ್ಟೆಯನ್ನು ಮಿಕ್ಸ್ ಮಿಕ್ಸ್ ಆಗಲಿಕ್ಕೆ ಅದ್ರ ಜೊತೆ ಬೇಯಿಸಬೇಕಾಗ್ತದೆ.
ಈ ಕಾಡುಗೆಣಸಿನ ಬಳ್ಳಿಯ ಹೂವಿನ ಮೊಟ್ಟೆ ಪಲ್ಯ ಮಾಡೋದು ಹೇಗೆ ಅಂತ ಈ ಯೂಟ್ಯೂಬು ಮತ್ತು ಗೂಗಲ್ಲು ಎಲ್ಲ ಕಡೆ ನಾನು ಸರ್ಚ್ ಮಾಡಿ ನೋಡಿದೆ, ಎಲ್ಲೂ ಕೂಡ ಇದರ ರೆಸಿಪಿ ಸಿಗಲಿಲ್ಲ. ಆದ್ದರಿಂದ ನನಗೇನು ಈ ಕಾಡುಗೆಣಸು ಬಳ್ಳಿಯ ಹೂವನ್ನು ಕಿತ್ಕೊಟ್ರಲ್ಲ ನಮ್ಮ ದುರ್ಗದಳ್ಳಿ ಮಣ್ಣೆರಾಜು ಅವರನ್ನೇ ಹೇಗೆ ಮಾಡೋದು ಅಂತ ಕೇಳಿದೆ. ಹಾಗಾಗಿ ಅವ್ರು ಹೇಳಿದ ಪ್ರಕಾರನೇ ನಾನು ಇಲ್ಲಿ ಈ ಈ ಮೊಟ್ಟೆ ಪಲ್ಯವನ್ನು ಮಾಡ್ತಾಯಿದ್ದೀನಿ. ಚೆನ್ನಾಗಿ ಹುರಿದಂತಹ ಈ ಮೊಟ್ಟೆ ಪಲ್ಯದ ಜೊತೆಗೆ ಈಗ ಈ ಕಾಡು ಗೆಣಸಿನ ಬಳ್ಳಿಯ ಹೂವು ಏನು ಬೇಯಿಸ್ಕೊಂಡು ಇಟ್ಕೊಂಡಿದ್ನಲ್ಲ ಪಕ್ಕಕ್ಕೆ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಮೊಟ್ಟೆ ಪಲ್ಯದ ಜೊತೆಗೆ ಈ ಕಾಡು ಗೆಣಸು ಬಳ್ಳಿಯ ಹೂವನ್ನು ಮಿಕ್ಸ್ ಮಾಡುವಾಗ ಕೂಡ ಸ್ಟವ್ ಉರಿತಾ ಇರಬೇಕು, ಯಾಕೆಂದರೆ ಇದಕ್ಕೂ ಕೂಡ ಹಬೆ ಅಥವಾ ಶಾಖ ಬೇಕಾಗ್ತದೆ. ಈಗ ಎರಡು ಕೂಡ ಚೆನ್ನಾಗಿ ಮಿಕ್ಸ್ ಆದಾಗ ಇದರ ಟೇಸ್ಟು ಸೂಪರಾಗಿರ್ತದೆ. ಇದನ್ನು ನಾನು ಕೂಡ ಚೆನ್ನಾಗಿ ತಿಂದೆ, ಮತ್ತು ನಮ್ಮ ಮಕ್ಕಳು ತಿಳಿ ಮತ್ತು ಗುಬ್ಬಿ ಕೂಡ ತಿಂದು ಟೇಸ್ಟ್ ನೋಡಿ ಸೂಪರಾಗಿದೆ ಅಪ್ಪ ಅಂತ ಹೇಳಿದರು. ನೀವು ಕೂಡ ನಿಮ್ಮಲ್ಲಿ ಎಲ್ಲಾದರೂ ಕೂಡ ಈ ಕಾಡುಗೆಣಸಿನ ಬಳ್ಳಿಯ ಹೂ ಸಿಕ್ಕಿದೆ, ಈ ಈ ರೀತಿಯ ಪಲ್ಯವನ್ನು ಮಾಡ್ಕೊಂಡು ತಿನ್ನಿ. ಇದು ಯಾಕೆಂದರೆ ಆಯಾ ಕಾಲದಲ್ಲಿ ಮಾತ್ರ ಸಿಗುವಂತಹ ಒಂದು ಅಪರೂಪದ ಪದಾರ್ಥ ಆಗಿದೆ. ತಿನ್ನಿ ಅಂತ ಹೇಳ್ತಾ ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈವರೆಗೆ ಈ ವಿಡಿಯೋ ನೋಡಿದ ನಿಮಗೆ ನಮಸ್ತೆ, ನಮಸ್ತೆ, ನಮಸ್ತೆ.